ನನ್ನ ಮಗನ ನಾಳೆ ಯಾವಾಗ ಆಗುತ್ತೋ, ನಮ್ಮ ಅಪ್ಪ ಯಾವಾಗ ಬರ್ತಾನೋ. Welcome back to Bengaluru. ಆಚೆ ಹೂಚೆ ಹೊರಡಿ. Welcome back to Bengaluru.
ಜನ ಹಚ್ತೀಯಪ್ಪ ನೀನು? ಬರೀ ಇಂಥದ್ದು ಮಾಡಾಕ ನಿಂದ್ರ ಅಂದ್ರೆ ನಿಂದ್ರಿಸ್ಬಿಡ್ತೀನಿ ನೋಡಿ. ಮದ್ವಿ ವಯಸ್ಸು.
Hi guys, welcome back to Crazy Couples YouTube channel. Guys, ಎಲ್ಲರೂ ತಮ್ಮನೇಲಿ ನೋಡಿರ್ತೀರಿ, ನಮ್ಮ ಅಪ್ಪ ಅಮ್ಮ ಬರಾಕತ್ತಾರೆ. ನಮ್ಮ ಮಮ್ಮಿ ಅಂದ್ರೆ ಅಷ್ಟೇನು ನಿಮಗೆ ಎಕ್ಸೈಟ್ ಅನಿಸ್ತಿದ್ದಿಲ್ಲ, ನೋಡ್ತಿದ್ರಿ ನಮ್ಮ ಮಮ್ಮಿಗೆ ಏನು ಅಷ್ಟೇನಿದೆ. ನಮ್ಮ ಪಪ್ಪ ಬರಾಕತ್ತಾರ, ಬಂದ್ರೂ ಹಂಗೆ ಹೋಗ್ಬಿಡ್ತಾರೆ ಅವರು. ಆದರೆ ಈ ಸಲ ಒಂದು 2-3 ದಿನ ಇರ್ಸೋಬೇಕಂತ ಮಾಡೀವಿ. ನಮ್ಮ ಮಮ್ಮಿಗೆ ನಾವು 4 ದಿನಾನೂ ಇರ್ಸ್ಕೋಬೋದು, 40 ದಿನಾನೂ ಇರ್ಸ್ಕೋಬೋದು. ಆದ್ರೆ ನಮ್ಮ ಅಪ್ಪಗೆ ನಮ್ಮ ಪಪ್ಪಾಗ ಇರ್ಸ್ಕೊಳ್ಳೋದು ಭಾಳ ಕಷ್ಟ. ಒಂದು ದಿನಾನೂ ಇರಲ್ಲ ಅವರು. ಬಂದ್ರೆ ಹಾಗೆ ಕೆಲಸ ಅಂತ ಹೋಗ್ಬಿಡ್ತಾರೆ. ಇಲ್ಲ ಇದ್ರೂ ಮನ್ಯಾಗಿರಲ್ಲ. ಈ ಬೆಂಗಳೂರೊಳಗೆ ವಿಧಾನಸೌಧ ನೋಡಿದೆ, ಅದು ನೋಡಿದೆ, ಇದು ನೋಡಿದೆ ಅಂತ ಏನರ ಒಟ್ಟು ಒಂದು ಕಡೆ ಹೋಗ್ಬಿಡ್ತಾರೆ. ಜಾಸ್ತಿ ಹೊತ್ತು ಮನ್ಯಾಗಿರಲ್ಲ, ಒಂದು 2 ತಾಸು ಇರೋದು ಭಾಳ. ಅದಕ್ಕೆ ಈ ಸಲ ಬರಲಿ. <coughs> ನಾ ಹೇಳಿದ್ದೆ ಲಾಸ್ಟ್ ವ್ಲಾಗ್ ಒಳಗೆ ಹೇಳಿದ್ದೆ, ಒಂದು ಅಪ್ಡೇಟ್ ಐತಿ ಅಂತ, ಮತ್ತು ಇನ್ನೊಂದು ಐತಿ, ಒಂದು ಎರಡು ಅದ, ಹಿಂಗೆ ಏನರ ಏನರ ಹೇಳ್ತಿರ್ತೀವಿ ಅಂತ. ಯಾಕಂದ್ರೆ ನಾ ಲಾಸ್ಟ್ ವ್ಲಾಗ್ ಒಳಗೆ ಹೇಳ್ಬಿಡ್ಬೋದಿತ್ತು ನಮ್ಮ ಅಪ್ಪ ಬರಾಕತ್ತಾರಂತ, ಆದ್ರೆ ಕನ್ಫರ್ಮ್ ಇಲ್ಲ. ಈಗನೂ ಅವ್ರು ಬರ್ತಾರ ಇಲ್ಲ ಅನ್ನೋದು ಕನ್ಫರ್ಮ್ ಐತಿ, ಆದ್ರೆ ಈಗೇ ಬರ್ತಾರ ಅಂತ ಗೊತ್ತಿಲ್ಲ. ಒಂದು 90% ಕನ್ಫರ್ಮ್. ಆ್ಯಕ್ಚುಲಿ ಅವ್ರು ನಿನ್ನೆ ಬಸ್ ಹತ್ತಿ ಇವತ್ತು ಮನ್ಯಾಗ ಇರಬೇಕಿತ್ತು. ಅವ್ರು ಇವತ್ತು ಬಸ್ ಹತ್ತಿ ನಾಳೆ ಮನ್ಯಾಗ ಇರ್ತಾರೆ. ಹೆಂಗೂ ನಾಳೆ ನಮ್ಮ ಆ್ಯನಿವರ್ಸರಿನೂ ಐತಿ, ಹೊಲ್ ಬಿಡ್ರಿ ಅಂತಿದ್ನಲ್ಲ, ಅದೇ ಆ್ಯನಿವರ್ಸರಿಗೆ ನಮ್ಮ ಮಮ್ಮಿ ಪಪ್ಪ ಇರ್ತಾರಂತ ಹೇಳ್ಬೇಕಂದೆ. ಅದಕ್ಕೆ ಅವ್ರು ಬರೋ ದಿನ ಕನ್ಫರ್ಮ್ ಇದ್ದಿದ್ದಿಲ್ಲ, ಅದ್ರ ಸಂಬಂಧ ಈಗ ಹೇಳಾಕತ್ತೀನಿ. ನಮ್ಮ ಆ್ಯನಿವರ್ಸರಿಗೆ ನಮ್ಮ ಮಮ್ಮಿ ಪಪ್ಪ ಇರ್ತಾರೆ, ಬರಾಕತ್ತಾರ. ಈಗ ಇವತ್ತು ನೈಟ್ ಬಸ್ ಹತ್ತಾರ, ಬೆಳಗ್ಗೆ ನಾನು ಕರ್ಕೊಂಬರಕ್ಕೆ ಹೋಗ್ತೀನಿ. ನಾನು ನಮ್ಮಣ್ಣ ಇಬ್ಬರು ಹೋಗ್ತೀವಿ ಕರ್ಕೊಂಬರಕ್ಕೆ. ಆವಾಗ ತೋರಿಸ್ತೀನಿ, ಅಲ್ಲೇ ಲಾಗ್ ಮಾಡಿ ತೋರಿಸ್ತೀನಿ. ನಾಳೆ ಬೆಳಗ್ಗೆ ತೋರಿಸ್ತೀನಿ. ಅಲ್ಲಿವರೆಗೂ ಲಾಗ್ನ ಕಂಟಿನ್ಯೂ ಮಾಡೋಮು ಬರ್ರಿ. ಲಾಸ್ಟ್ ಲಾಗ್ ಒಳಗೆ ಕಮೆಂಟ್ಸು ನೋಡಿದ್ವಿ, ಲಾಸ್ಟ್ ಇನ್ಸ್ಟಾಗ್ರಾಮ್ ಒಳಗೂ ನೋಡಿದ್ವಿ. ಒಂದು 800,000 ಸನೆ ಕಮೆಂಟ್ಸ್ ಬಂದ್ಬಿಟ್ಟವು. ಅವಕ್ಕೆ ಎಷ್ಟು ಒಂದು ಸ್ವಲ್ಪ ಜನಕ್ಕೆ ರಿಪ್ಲೈ ಮಾಡೀವಿ, ಸ್ವಲ್ಪ ಜನಕ್ಕೆ ಲೈಕ್ ಮಾಡೀವಿ. ಯೂಟ್ಯೂಬ್ ಒಳಗೂ ಅಷ್ಟೇ, ಒಂದು ಸ್ವಲ್ಪ ಜನಕ್ಕೆ ರಿಪ್ಲೈ ಮಾಡೀನಿ, ಸ್ವಲ್ಪ ಜನಕ್ಕೆ ಲೈಕ್ ಮಾಡೀನಿ. ಎಷ್ಟು ಆಗುತ್ತೆ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡಾಕತ್ತೀನಿ. ರಿಪ್ಲೈ ಮಾಡಿಲ್ಲ ಅಂತ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ. ದಯವಿಟ್ಟು ಎಷ್ಟಾಗುತ್ತೆ ಅಷ್ಟು ನಾನು ಪ್ರಯತ್ನ ಪಟ್ಟು ರಿಪ್ಲೈ ಮಾಡಾಕತ್ತೀನಿ. ಆದಷ್ಟು ಆ ಓದ್ಲಾಗಿನೂ ಎಲ್ಲಕ್ಕೂ ರಿಪ್ಲೈ ಮಾಡ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಗತೈತಿ. ಎಲ್ಲರೂ ಕಂಗ್ರ್ಯಾಚುಲೇಷನ್ಸ್ ಹೇಳಿರಿ, ಆಲ್ಮೋಸ್ಟ್ ಅವೇ ಅದಾವು. ಗಾಡ್ ಬ್ಲೆಸ್ you ಅಂದಿರಿ, ದೇವ್ರು ಒಳ್ಳೇದು ಮಾಡಲಿ ಅಂದಿರಿ. ಎಲ್ಲರಿಗೆ ಭಾಳ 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 thanks. ಎಲ್ಲರಿಗೆ ತುಂಬು ಹೃದಯದ ಧನ್ಯವಾದಗಳು ಗೈಸ್. ನಿಮ್ಮ ಪ್ರೀತಿ ಆಶೀರ್ವಾದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಇವತ್ತೊಂದು ವಿಡಿಯೋ ಬಿಟ್ಟು ಇನ್ಸ್ಟಾಗ್ರಾಮ್ ಒಳಗೆ ಅಕ್ಕ ತಂಗಿದು ಇವರಿಬ್ಬರದು, ನಮ್ಮ ವೈನಿದು ಸುಂತ ಅಕ್ಕಂದು ದೀಪಾಂದು. ಅದ್ರೊಳಗೆ ಸ್ವಲ್ಪ ಜನ ಹೊಸ ಫಾಲೋ, ಹೊಸಬ್ರು ಏನೋ ನೋಡಿದವ್ರೇನೋ ಆ ತಾಯಿ ಇಲ್ಲ ಅಂತ ತಿಳ್ಕೊ, ಈ ಥರ ನೀ ತಾಯಿ ಇಲ್ಲ ಅಂತ ಬೇಜಾರಾಗಬೇಡ, ನಾ ಒಬ್ಬರು ನಮಗೂ ತಾಯಿ ಇಲ್ಲಕ್ಕ ಅಂತ ಈ ಥರ ಕಮೆಂಟ್ ಮಾಡಿ ಸುಮ್ಮನೆ ಆ್ಯಕ್ಟ್ ಸಂಬಂಧ ಅಷ್ಟೇ ಮಾಡಿದ್ದು, ಮತ್ತೊಂದು ಏನಿಲ್ಲ.
ಗೊತ್ತು ನಿಮಗೂ. ಹೊಸಬ್ರು ನೋಡಿದವ್ರು ಹಂಗೆ ತಿಳ್ಕೊಂಡ್ರಿ ಅಷ್ಟೇ. ಹೊಸಬ್ರು ಯಾರು ಇದ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ದೀಪಾಗ ಎಲ್ಲರೂ ಭಾಳ ಕೇರ್ ತೊಗೊಳಕತ್ತೀರಿ. ಹಂಗಿರ್ರಿ, ಹಿಂಗಿರ್ರಿ, ಅದು ತಿನ್ನಿರಿ, ಆರಾಮಾಗಿರ್ರಿ, ಟೆನ್ಷನ್ ತೊಗೋಬ್ಯಾಡ್ರಿ, ಅಳಬ್ಯಾಡ್ರಿ, ಖುಷಿಯಾಗಿರ್ರಿ, ಖುಷಿಯಾಗಿರ್ರಿ, ನಗ್ತಾ ಇರ್ರಿ ಅಂತ ಭಾಳ ಅಂದ್ರೆ ಭಾಳ ಒಂದೊಂದು ಕಮೆಂಟ್ಸು ಎಷ್ಟೆಷ್ಟು ಖುಷಿ ಕೊಡ್ತಾವಂತ ಅದು ನಮ್ಗೆ ಅಷ್ಟೇ ಗೊತ್ತು. ಎಲ್ಲರಿಗೆ thanks. ಆರಾಮಾಗಿದ್ದೀವಿ, ಆರಾಮಾಗಿರ್ತೀವಿ ಎಲ್ಲರೂ. ನೀವು ಆರಾಮಾಗಿರ್ಬೇಕು, ಎಲ್ಲರೂ ಆರಾಮಾಗಿರುಮು ಅಷ್ಟೇ ಗೈಸ್. ಊಟ ಮಾಡಿ ಕುಂತೀವಿ ಸ್ವಲ್ಪ. ಇವತ್ತಿನ ದಿನ ಯಾವಾಗ ಜಲ್ದಿ ಹೋಗುತ್ತೆ, ಯಾವಾಗ ಬೆಳಕು ಹರಿತೈತಿ, ಯಾವಾಗ ಹೋಗಿ ನಮ್ಮ ಮಮ್ಮಿ ಪಪ್ಪಾಗ ಕರ್ಕೊಂಬರಮು, ಯಾವಾಗ ಲಾಗೊಳಗೆ ನಿಮಗೆ ತೋರ್ಸಮು ಅಂತ ಕಾಯಕತ್ತೀವಿ ನಾವು.
ಅದೇ ಬಿಟ್ಟಿದ್ವಲ್ಲ ವಿಡಿಯೋ ನಿನ್ನೆ ಸೀಮಂತದ್ದು, ಅದ್ರಾಗೂ ಕಮೆಂಟ್ಸ್ ನೋಡಿದ್ವಿ. ಮತ್ತು ಇನ್ನೂ ಒಂದು ಫೋಟೋ ಶೂಟ್ ಮಾಡಿದ್ವಲ್ಲ, ಅದ್ರಾಗೂ ನೋಡಿದ್ವಿ. ಭಾಳ ಕಮೆಂಟ್ಸ್ ಚಲೋ ಚಲೋ ಬಂದವು. ಎಲ್ಲರೂ ಹಾರೈಸಿರಿ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಆ್ಯನಿವರ್ಸರಿ ಐತಿ ನಾಳೆಗೆ, ನಮ್ಮ ಅತ್ತಿ ಮಾವ ಬರಾಕತ್ತಾರ. ಅಷ್ಟ್ರು ಹೋಗ್ತೀವಿ ಫುಲ್. ಎಷ್ಟು ಒಂದು 2 4 6 8 ಜನ ಆಗ್ತೀವಿ ನೋಡ್ರಿ. 8 ಜನ ಥಿಯೇಟ್ರಿಗೆ ಹೋಗಿ ಅಲ್ಲಿ ಸೆಲೆಬ್ರೇಟ್ ಮಾಡ್ಬೇಕಂತ ಅಂದ್ಕೊಂಡಿವಿ. ಖುಷಿ ಖುಷಿಯಾಗಿರಮ್ ನಾಳೆಗೆ ಒಂದಿನ. ನಮ್ಮ ಅತ್ತಿ ಮಾವ ಬರಾಕತ್ತಾರ, ತೋರಿಸ್ತೀವಂತ. ನಮ್ಮ ಮಾವ ಅಂತ ಮಾತಾಡ್ದೇ ಇಲ್ಲ. ನಮ್ಮ ಮಾವಾರಂತೂ ನಮ್ಮ ಅತ್ತಿನ ಎಷ್ಟು ಜನ ಕಾಯಕತ್ತೀರಿ ಪ್ರೇಮ ಅಮ್ಮಗೆ, ನಿಮ್ಮ ಮಮ್ಮಿಗೆ ಯಾವಾಗ ಕರೆಸ್ತೀರಿ ಯಾವಾಗ ಕರೆಸ್ತೀರಿ ಅಂತ. ಅದೇ ನಾಳೆ ಬರಾಕತ್ತಾರ, ತೋರಿಸ್ತೀವಿ, ಅವ್ರ ಕೈಯಲ್ಲೇ ಮಾತಾಡಿಸ್ತೀವಿ ನಿಮಗೆ. ಬರುವಾಗ ಏನಾರ ತಿನ್ನಾಕ ತರ್ತಿರ್ಬೋದು, ಗೊತ್ತಿಲ್ಲ ಏನು ತರ್ತಾರಂತ. ಖಾಲಿ ಕೈಲಂತೂ ಬರಂಗಿಲ್ಲ ಅವರು, ಏನಾರು ತಗೊಂಡೇ ಬರ್ತಾರೆ. ಅದ್ರಾಗ ನಾನು ಈಗ ಪ್ರೆಗ್ನೆಂಟ್ ಅದೀನಲ್ಲ, ಏನಾರು ತಿನ್ಬೇಕಂತ ಆಸೆ ಇರುತ್ತಂತ ತೊಗೊಂಬರ್ತಾರೆ ಏನಾರ. ನೋಡು ಏನು ತೊಗೊಂಡು ಬರ್ತಾರೆ.
ಗೈಸ್, ದೀಪಾಗ ಬೆಡ್ ಮೇಲೆ ಕುಂತು ಬರಿಬ್ಯಾಡ್ರಿ, ಚೇರ್ ಮೇಲೆ ಕುಂತು ಬರ್ರಿ ಅಂತ ಹೇಳಿದ್ರಿ. ಆಲ್ಮೋಸ್ಟ್ ಚೇರ್ ಮೇಲೆ ಕುಂದಿರ್ತಾಳೆ, ಅವಾಗ ಅವಾಗ ಬೆಡ್ ಮೇಲೆ ಕುಂತಿರ್ತಾಳೆ, ಗೊತ್ತಿದ್ದಿಲ್ಲ. ಚೇರ್ ಮೇಲೆ ಕುಂತು ಬರಿಬೇಕು ಏನು, ಬೆಡ್ ಮೇಲೆ ಕುಂತು ಬರಿಬೇಡ. ಗೈಸ್, ನಂದೊಂದು ಸ್ವಲ್ಪ ಇಲ್ಲಿ ಸೈಬರ್ ಸೆಂಟ್ರ್ ಒಳಗೆ ಕೆಲಸ ಇತ್ತು, ನಾ ಅಲ್ಲಿ ಹೋಗಿ ಬರ್ತೀನಿ. ನನ್ನ ಮಗನ ನಾಳೆ ಯಾವಾಗ ಆಗುತ್ತೋ, ನಮ್ಮ ಅಪ್ಪ ಯಾವಾಗ ಬರ್ತಾನೋ, ನಮ್ಮವ್ವ ಯಾವಾಗ ಬರ್ತಾಳೋ, ಅಥವಾ ರಿಲೇಟ್ಸ್ಗೂ ಹೋಗಿ ಬರುಮು. ಒಂದು ವಾರ ಆಯ್ತು ನಾನು ಗುದ್ದಾಡಕತ್ತು, ಎಲ್ಲರಿಗೂ ಗೊತ್ತಿರುವುದು ಅದು ಪೋರ್ಟಲ್ ಓಪನ್ ಆಗತ್ತಿಲ್ಲ. ಅದ್ರ ಸಂಬಂಧ ಇವತ್ತೊಂದು ಸ್ವಲ್ಪ ನಡ್ಲೇ ಬೇಡ ಅಂತ ನಡ್ಯಾಕತೈತಿ, ಹೋಗಿ ಬರೋಮು. ಡೈರೆಕ್ಟ್ ಒಂದು ಸ್ವಲ್ಪ ಆಮೇಲೆ ಸಾನ್ವಿ ಕಡೆ ಹೋಗಿ ಬರ್ತೀವಿ ಒಂದು ಸ್ವಲ್ಪ. ಈಗ ನಾವು ಇದು ಬಿಡಿಸ್ಬೇಕು, ಅಕ್ಕ ಹರಿತಾಳಲ್ಲ, ಅದು ಮುಗ್ಸ್ಕೊಂಡು ಡೈರೆಕ್ಟ್ ನಶಿನಾಗ ಸಿಗ್ತೀನಿ ಗೈಸ್. ಗೈಸ್, ಹೋಗಿ ಬಂದೆ, ಏನು ಕೆಲಸ ಆಗಲಿಲ್ಲ, ಆಗಲ್ಲ ಅಂತ ಗೊತ್ತಿತ್ತು. ಒಂದು ವಾರ ಆಯ್ತು ಗುದ್ದಾಡಕತ್ತು ನಾನು. ನೆಕ್ಸ್ಟ್ ನೋಡೋಣ ಬಿಡ್ರಿ. ಈಗ ಒಂದು ಸ್ವಲ್ಪ ಸಾನ್ವಿ ಕಡೆ ಹೋಗ್ಬರಮ್, ಸಾನ್ವಿ ಕಡೆ ಸಾನ್ವಿಗೆ ನೋಡಂಗೆ ಆಗೈತಿ. ಹಾಗೆ ಇನ್ನೊಂದು ಸ್ವಲ್ಪ ಕೆಲಸ ಐತಿ, ಹಂಗೆ ಹೋಗ್ಬರಮು. ಈ ಪೂಜೆ ಗೀಜೆ ಮಾಡ್ತಾಳೆ, ಪೂಜೆ ಗೀಜೆ ಮಾಡಿ ಹೋಗೋದು.
ನಾನು ಮಕ್ಕೊಂಡಿದ್ಲು ನೋಡ್ರಿ, ಎದ್ದಾಳ್ರಿ ಈಗ ಎದ್ದ.
ಮಕ್ಕೊಂಡಿದ್ದೆ.
ಮಕ್ಕೊಂಡಿದ್ಯಾ? ಗುಬ್ಬಿ ಮರಿ.
ಅಕ್ಕಿನ ನೋಡ್ರಿ, ಹಲ್ ಬರತ್ತಾವನಕ್ಕ?
ನಗು ನಗಾಕತ್ತಿಲ್ಲ ಯಾಕೆ? ನಿದ್ದೆ ಯಾರು ಮಟ ನಗಲ್ಲ. ನಿದ್ದೆ ಆತಂದ್ರೆ ಎಲ್ಲ ರೀತಿ ತಿಂತಾಳೆ. ನಕ್ಕು ನಕ್ಕು ಹಿಂಗೆ ಮಾಡಬೇಕು.
ಹಂಗೆ ಮಾಡಿದ್ರೆ ಖುಷಿ ಆಕಿಗಿ.
ದವಡಿ ಎಲ್ಲ ಚುಟು ಚುಟು ಅಲ್ಲಕತ್ತಾವಲ್ಲ.
ಹಲ್ ಬರತ್ತ ಸಾನು? ಸಾನು ಬೇಬಿ, ಹಲ್ ಬರಕ್ತಾವು.
ಹಾಯಾಗಿದೆ.
ಮಕ್ಕರಿ.
ಇನ್ನೊಂದ್ ಸ್ವಲ್ಪ ಮ್ಯಾಲೆ ಸರಿ. ಚಂದ ಐತ್ಯಾ? ಒಮ್ಮೆ ನಡಿ, ನಿಮ್ಮ ಪಪ್ಪನ ಕಡೆ ಒಮ್ಮೆ ನಡಿ. ನೋಡಲ್ಲಿ ಯಾರ್ದಾರ ಅಲ್ಲಿ, ಅಲ್ಲಿ ನೋಡಲ್ಲಿ. ಗೋಣ್ ತಿರ್ಸ್ಯಾಡ್ ತಿರ್ಸ್ಯಾಡ್ ನೋಡ್ದ ನೋಡಿ. ಯಾರು ಯಾರ್ದಾರ? ಹೋಗ್ಬಿಡು ಹೋಗ್ಬಿಡು ಸಾನು ಹಂಗೆ.
ವಾಕಿಂಗ್ ಮಾಡಕ್ ಬಂದಿರ?
ಮನೆ ಕಡೆ ಬರ್ರಿ, ಮನೆ ಕಡೆ.
ನಮ್ದಿನ ಊಟನೇ ಆಗಿಲ್ಲ.
ನಮ್ಮ ರೋಡಿಗೆ ಬರಂಗಿಲ್ಲ ಇಲ್ಲಿ. ಫೈನಲಿ ನಮ್ಮ ಮಮ್ಮಿ ಪಪ್ಪ ಬರಾಕತ್ತಾರ, ಬಸ್ ಹತ್ಯಾರ. ಅದೇ ಡೌಟ್ ಇತ್ತು ನನಗೆ, ನಿಮ್ಮ ಸಂಜೆ ಆದಂಗೆ ಏ ಅಲ್ಲಿ ಕೆಲಸ ಆತು ಇಲ್ಲಿ ಕೆಲಸ ಆತು ಏನರ ತೆಗಿತಾರ ಅಂತ ಮಾಡಿದ್ದೆ. ಬಸ್ ಹತ್ಯಾರ, ಬೆಳಗ್ಗೆ ಬರ್ತಾರ, ಹೋಗೋದು ಕರ್ಕೊಂಬರೋದು. ಗೈಸ್, ಊಟ ಗೀಟ ಮಾಡ್ಕೊಂಡಿವಿ. ಈಗ ಹಾಲು ಬಾಳೆಹಣ್ಣು ತಿನ್ನಾಕತ್ತಾಳ ದೀಪ. ಮುಗೀತು, ಈಗ ಡೈರೆಕ್ಟ್ ನಶಿನಾಗ ಸಿಗುಮ್ guys. Hey guys, good morning. Time 5:20 ಆಗೈತಿ. ಬಂದಾರ, ಇನ್ನೊಂದು 20 ನಿಮಿಷ ಒಳಗೆ ಬರ್ತಾರೆ. ಹೋಗಿ ನಿಂದಿರ್ತೀನಿ ಅಡ್ವಾನ್ಸ್, ಇಲ್ಲ ಅವರು ನಿಂದ್ರಲ್ಲ. ನಾವು ಅಡ್ವಾನ್ಸ್ ನಿಂತಿರ್ಲಿಲ್ಲ ಅಂದ್ರೆ ಅವರು ವೇಟ್ ಮಾಡಲ್ಲ ಅಲ್ಲಿ ಬಸ್ಸಿಗೂ ಇಲ್ಲ ಆಟೋಕ್ಕೆ ಹಿಂಗೆ ಮಾಡ್ತಾರೆ. ಅದ್ರ ಸಂಬಂಧ ಜಲ್ದಿ ಹೋಗಿ ನಿಂತಿರೋದು. ನಮ್ಮ ಅಣ್ಣ ಬರಾಕತ್ತಾನ, ಅಲ್ಲಿಂದ ಇಬ್ಬರು. ಓಕೆ ಬರ್ರಿ. ಇವಾಗ 3 ಗಂಟೆಗೆ ಎಚ್ಚರ ಆಗ್ಬಿಟ್ಟೈತಿ, ಇನ್ನೂ ನಿದ್ದೆ ಬರಾಕತ್ತಿಲ್ಲ, ಹಂಗೆ ಎದ್ದು ಕುಂತ. ಹೆಲ್ಮೆಟ್ ಪಕಡ, ಹೆಲ್ಮೆಟ್ ಹೆಲ್ಮೆಟ್ ಹೆಲ್ಮೆಟ್.
ಅಂದ್ರ
काय एकच का ना एकच ही रूमचा झालंय तू झालं तू कसा आहे ओमायची एमायची झालं.
ಯಾವ್ದು ಬರೀ ತೊಗೊಂಡು ಹೊರತು ಸೋನಿ.
ಮಾಣಸ್ ಸರಿ ಛೇ.
ಸರಿ ಚೇಗೋನಿ ಮಾತ್ ಮೇಲೆ ತೂ ಈಗೆಲ್ಲ ಪಕಡೆ लाव छोड़ बेसा. ಫೈನಲಿ ರೀಚ್ ಹೋಮ್. ನಮ್ಮಪ್ಪ ನಮ್ಮ ಅಣ್ಣ ನೋಡ್ರಿ. <coughs> ಕರೆ welcome back to Bengaluru. <laughs> Welcome back to Bengaluru. हाँ छे हूँ छे.
કઈ?
काय काय ನುಗ್ಗಿ ಕರೆಸ್ಕೊ ಫೋಟೋ ತಾರ್ಲ.
ಗಾಡಿ.
સમોર.
चाल काढ चाल ऊपर. ಹಾಂ, ಹಾಯ್ ಹಾಯ್ ಹೇಳಮ್ಮ ಎಲ್ಲ ಸಬ್ಸ್ಕ್ರೈಬರಿಗೆ.
ಹಾಯ್.
ಹಾಂ.
ಈಗ ಬಂದಿನಪ್ಪ.
ಹಾಂ.
ಸ್ವಲ್ಪ ಸುಸ್ತಾಗೈತಿ, ವಾಂತಿ ಮಾಡ್ಕೊಂಡಿನಿ.
ಹಾಂ.
ಒಂದು ಸ್ವಲ್ಪ ಈಗ ಒಂದಿಟ್ಟು ಚಾ ಗೀ ಕುಡ್ದು ಫ್ರೆಶ್ ಆಗಿ ಮಾತಾಡ್ತೀನಪ್ಪ.
ಫ್ರೆಶ್ ಆಗಿ ಮಾತಾಡ್ತೀನಿ. ಭಾಳ ದಿನ ಆತು ನಿಮ್ಮ ಜೋಡಿ ಮಾತಾಡಿಲ್ಲ ನಾನು.
ಭಾಳ ದಿನ ಆತು ನಿಮ್ಮ ಜೋಡಿ ಮಾತಾಡಲಾರ್ದ.
ಎಲ್ಲರೂ ನಿಮ್ಮ ಮಮ್ಮಿ ಕರ್ಸ್ರಿ, ನಿಮ್ಮ ಮಮ್ಮಿ ಕರ್ಸ್ರಿ ಅನ್ನಾಕತ್ತಿದ್ರು.
ಹ್ಞೂ, ಬಂದಿನಪ್ಪ.
ನಮ್ಮ ಮಮ್ಮಿ ಇಲ್ಲ, ನಮ್ಮ ಮಮ್ಮಿ ಬರೋದು ನಾರ್ಮಲ್ ಬರ್ತಿದ್ರು. ಈ ಸಲ ನಮ್ಮ ಪಪ್ಪನೂ ಬಂದಾರ. ಮಾತಾಡಲ್ಲ ಅವರು, ಆದ್ರೆ ಕ್ಯಾಮ್ರಾ ಅವ್ರ ಮುಂದೆ ಹಿಡಿದ್ನಿ ಅಂದ್ರೆ ತೆಗಿಯಲ್ಲ ಈ ಸಲ. ಹಿಂಗೆ ಹಿಡಿದ್ನಿ ಅಂದ್ರೆ ತೆಗಿಯಲ್ಲ ಈ ಸಲ. ಏನೇನು ಮಾಡ್ತಾರೆ ಎಲ್ಲ ಕ್ಯಾಪ್ಚರ್ ಮಾಡ್ತೀನಿ ಅವ್ರು.
ಟೈಮು 6:30 ಆಗೈತಿ. ಬಂದಾರ ಅಲ್ಲಿ ಮತ್ತೆ ಮಾವ. ಈ ಸದ್ ಹೊಂಟಿವಿ, ಬರ್ರಿ ಹೋಗೋಣ.
ನಡಿ ಒಳಗ್ ನಡಿ.
ವಿಚಾರ್ಸತ್ತಾರ ಕರ್ಗಾಗಿ ಅಂತ.
ಹಚ್ರಿ ಕದ್ದಿ ಹಚ್ರಿ ಒಳ್ಳೆ ನೋಡಕ್ ಭಾಳ ಮಂದಿ ಕಾಯಾಕತ್ತಾರ ನಿಮ್ಮಿಬ್ಬರು ಜಗಳ. ಅತ್ತಿ ಸೊಸಿ ಕದನ ಶಾರ್ಟ್ ಫಿಲ್ಮ್ ಮಾಡ್ತೀವಿ ನೋಡ್ರಿ ಸದ್ಯದಲ್ಲೇ ಒಂದು ಅತ್ತಿ ಸೊಸಿಗಳ ಜಗಳ ಹಚ್ಚಿ.
ಏನ್ ಜಗಳ ಹಚ್ತೀರಪ್ಪ ನೀನು? ಬರೀ ಇಂಥದ್ದು ಮಾಡಾಕ ನಿಂದ್ರ ಅಂದ್ರೆ ನಿಂದ್ರಿಸ್ಬಿಡ್ತೀನಿ ನೋಡು.
ಹ್ಯಾಂಗ?
ಬರೇ ಜಗಳ ಮಾಡಿ.
ಹ್ಮ್.
ಅತ್ತೆರ್ ನೋಡ್ರಿ ಊರಿಂದ ಏನೇನು ತಗೊಂಬಂದಾರ. ಇಷ್ಟು ಶೇಂಗಾದೊಳಗೆ ತಗೊಂಬಂದಾರ. ಅದನ್ನೇ ಹೇಳಿರ್ತಿದ್ದೆ, ಏನಾರ ಅಂತ ತಗೊಂಡ ಬಂದಿರ್ತಾರ ಅವ್ರು, ಹಂಗೆ ಬರಂಗಿಲ್ಲ ಅಂತ. ಶೇಂಗಾದ ಹೋಳ್ಗಿ, ಚಪಾತಿ, ಉಪ್ಪಿನಕಾಯಿ ಸತ್ಯಾಗ, ಚಟ್ನಿ ಸತ್ಯಾಗ ತಗೊಂಬಂದಾರ ನೋಡ್ರಿ. ಉಪ್ಪಿನಕಾಯಿ, ಇಷ್ಟು ಪಲ್ಯ, ಮತ್ತು ಕಾಳು ಪಲ್ಯ, ಹಿಂಡಿ, ಶೇಂಗಾದ ಹಿಂಡಿ, ಎರಡು ಥರ ಹಿಂಡಿ, ಚೂಡ, ಇಷ್ಟು ತಗೊಂಬಂದಾರ ನೋಡ್ರಿ ನಮ್ಮ.
ಮದುವೆ ವಾರ್ಷಿಕೋತ್ಸವ ಐತ್ ನಮ್ಮದು ಇವತ್ತು ಮೂರನೇದು. ವಿಶ್ ಮಾಡಲ್ಲ?
ಅದಕ್ಕೆ ಏನ್ ಅನ್ಬೇಕು?
ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು.
ಮದುವೆ ವಾರ್ಷಿಕ ಶುಭಾಶಯಗಳು.
ನನಗೆ ಹೇಳ್ಬೇಕು.
ಮದುವೆ ವಾರ್ಷಿಕ ಶುಭಾಶಯಗಳು.
ಏ ದೀಪ, ನಿನಗೂ ವಿಶ್ ಮಾಡ್ತಾರ ಬಾಯ್. ಆಕಿಗೂ ವಿಶ್ ಮಾಡ.
ಮದುವೆ ವಯಸ್ಸು ಏನ್ ಹೇಳ?
ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು.
ಮದುವೆ ಉತ್ಸವ ವಾರ್ಷಿಕದ ಶುಭಾಶಯಗಳು. 100 ಕೋಟಿ ವರ್ಷ ಬಾಳ್ರಿ ಇಬ್ರು ಚಂದ.
ಸ್ಟುಡಿಯೋನ ಇಲ್ಲಿಗೆ ಎಂಡ್ ಮಾಡೋ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗುಮು. ಎಲ್ಲರೂ ಸೇರಿ ಈಗ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಕ್ಕೆ ಹೋಗ್ಬೇಕು. ಸಾಯಂಕಾಲ ಹೋಗ್ತೀವಿ. ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ತೀವಿ ಅದನ್ನು. ಈ ವ್ಲಾಗ್ ಇಲ್ಲಿಗೆ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye.
Bye bye.